ಈ ಕಡೆ ನೋಡ್ರಪ್ಪ ಎಲ್ಲ.
ಇಲ್ಲ, ನಿನ್ನೆ ಇಟ್ಕೋತವ್ರೆ.
ಬನ್ನಿ ಬನ್ನಿ, ಯಾವ ಊರು? ಬನ್ನಿ ಬನ್ನಿ, ಹೇಳಿ. ಒಂದಗೆರೆಯವರು. ನಿಮ್ಮ ಹೆಸರು ಹೇಳಿ. ವೆಂಕಟಲಕ್ಷ್ಮ. ಇವ್ರ ಹೆಸರು? ನಾಗಮ್ಮನವರು. ಇದು ಎಷ್ಟನೇ ಪಾದಯಾತ್ರೆ ನಾಗಮ್ಮನವರೇ? ಎರಡನೇದು. ಒಂಬತ್ತನೇದು. ಹೇಗಿದೆ ನಿಮ್ಮ ಅನುಭವ, ಹೇಗಿದೆ?
ಚೆನ್ನಾಗಿದೆ.
ಬನ್ನಿ. ಈಗ ಮೊದಲನೇ ಸಾರಿ ಹೋಗಿ ಬಂದಿದ್ರಿ, ಹೋದ ವರ್ಷ ಬಂದಿದ್ರಿ, ಈ ವರ್ಷಕ್ಕೂ ಹೋದ ವರ್ಷಕ್ಕೂ ಏನು ಡಿಫ್ರೆನ್ಸ್ ಕಾಣುತ್ತೆ ನಿಮಗೆ?
ಚೆನ್ನಾಗದೆ. ಮತ್ತೆ ಮತ್ತೆ ಚೆನ್ನಾಗೇ ನಡೀತಾ ಇದೆ.
ಪ್ರತಿ ವರ್ಷ ಹೋಗ್ಬೇಕು ಅನ್ಸುತ್ತಾ ನಿಮಗೆ? ಹಾಂ, ಸರಿ ಅಮ್ಮ.
ಇವತ್ತು ಮಕ್ಕಳು ಓದೋದು ಇಲ್ಲ, ಏಟೋದು ತಿನ್ನೋದು. ಸ್ಕೂಲೇ ಬಿಟ್ಟು.
ಎಲ್ಲ ಮಲೆ ಮಹದೇಶ್ವರ ಭಕ್ತಾದಿಗಳಿಗೆಲ್ರಿಗೂ ವಂದನೆಗಳು ತಿಳಿಸುತ್ತಾ, ನಾವು ಸಾತನೂರು ಗ್ರಾಮ ಪಂಚಾಯತಿ ಸದಸ್ಯ ಅಶೋಕ್ ಅಂತ ಹೇಳಿ ನನ್ನ ಹೆಸರು. ಈ ಏನು ಈಗ ಮಲೆ ಮಹದೇಶ್ವರನ ಭಕ್ತಾದಿಗಳಿಗೆ ಈ ಮಲೆ ಮಹದೇಶ್ವರನ ಯಾವ ರೀತಿ ಆಶೀರ್ವಾದ ಮಾಡಿ ಅವ್ರ ಪಾದಯಾತ್ರೆ ಹೊರಟಿರತಕ್ಕಂಥವ್ರಿಗೆ ನೀರಿನ ವ್ಯವಸ್ಥೆ, ಊಟದ ವ್ಯವಸ್ಥೆ ಮಾಡ್ಲಿಕ್ಕೆ ನಾವೆಲ್ಲರೂ ಸಾತ್ನೂರು ಗ್ರಾಮದವರು, ನಮ್ಮ ಮಹೇಶ್ ಮತ್ತೆ ಹೋಟ್ಲು ಮಹೇಶ್ ಮತ್ತೆ ಬಾಬಣ್ಣ, ಮಹೇಶ್ ಅವರು, ಮಾದೇವಣ್ಣವರು, ಸಿದ್ದು, ಪ್ರಶಾಂತ್, ಮಹೇಶು, ಬಸವರಾಜು ಎಲ್ಲ ಸ್ನೇಹಿತರು ಸೇರಿ ಒಂದೇನು ನಮ್ಮ ಕೈಲೊಂದು ಸೇವೆ ಮಾಡ್ಬೇಕು ಅಂತ ಹೃದಯಪೂರ್ವಕವಾಗಿ ಎಲ್ಲರೂ ಆ ಒಂದು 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 ಪ್ರಯತ್ನ ಮಾಡೋಣ ಅಂತ ಮೊದಲ ವರ್ಷದ ಪ್ರಯತ್ನ ಮಾಡ್ತಿದೀವಿ. ಈಗ ಬಂದವ್ರಿಗೆ ಈಗ ಅವ್ರು ನಡೆಯೋಕೆ ಒಂದು ಶಕ್ತಿ ಬೇಕು ಅಂದ್ರೆ ಒಂದು ಪ್ರಸಾದ, ಆ ಪ್ರಸಾದದ ವ್ಯವಸ್ಥೆಯಲ್ಲಿ ಈ ದಿನ ಗೀ ರೈಸು, ಮೊಸರು ಅನ್ನ ಮತ್ತೆ ನೀರಿನ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಬಂದವರು ಅವ್ರ ಸಂತೃಪ್ತಿಯಾಗಿ ಆಯ್ತು, ಭಗವಂತ ನಿಮ್ಗೆ ಒಳ್ಳೇದ್ ಮಾಡ್ಲಿ, ಮುಂದಕ್ಕೂ ಈ ಶಕ್ತಿ ಮುಂದಕ್ಕೆ ತುಂಬಲಿ, ಮುಂದಕ್ಕೆ ಇದೇ ತರ ಮಾಡ್ಕೊಂಡೋಗಿ ಅಂತ ಹರಸಿ ಎಲ್ಲ ಭಕ್ತಾದಿಗಳೆಲ್ಲ ಹೋಗ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮುಂದಿನ ವರ್ಷಕ್ಕೂ ಈ ಮಾಡುವ ವ್ಯವಸ್ಥೆಗೆ ಭಗವಂತ ನಮ್ಗೆ ಶಕ್ತಿ ಕೊಡ್ಲಿ, ಎಲ್ರು ಬಂದು ಪ್ರಸಾದ ಮಾಡ್ತಾ ಇದ್ದಾರೆ ಅಂತ ಹೇಳಿ ಮಲೆ ಮಹದೇಶ್ವರಂಗೆ ಒಂದು ಉಗಿಯಿಂದ.
ಮಾದಪ್ಪನ ಪಾದಕ್ಕೆ ಹೋಗೇನಿ.
ಆಮೇಲೆ
ಮಡಿ ಬಸಪ್ಪನ ಪಾದಕ್ಕೆ ಹೋಗೇನಿ. ಹೆಬ್ಬಟ್ಟಿ ಬಸಪ್ಪ ಪಾದಕ್ಕೆ ಹೋಗೇನಿ.
ಆಮೇಲೆ ಆಮೇಲೆ ಈಗ ನಾವು ನಮ್ಮೆಲ್ಲರ ಇಚ್ಛೆ ಏನಂದ್ರೆ, ನಮ್ಮ ಕನಕಪುರ ಕ್ಷೇತ್ರದ ಶಾಸಕರು, ಹಾಲಿ ಉಪಮುಖ್ಯಮಂತ್ರಿಗಳು ಆದಂತ ಡಿ.ಕೆ.
ಮಾತ್ ಬೆಲೆಯೋ.
ಶಿವಕುಮಾರ್ ಅವರು ನಮ್ಮ ಮುಂದಿನ ವರ್ಷದಲ್ಲಿ ಈ ಒಂದು ಕಾರ್ಯಕ್ರಮನ ಪ್ರಸಾದ ಮಾಡುವ ವ್ಯವಸ್ಥೆಯಲ್ಲಿ ಅವರು ರಾಜ್ಯದ ಚೀಫ್ ಮಿನಿಸ್ಟರ್ ಆಗಿ, CM ಆಗಿ ಅವರು ಉನ್ನತ ಒಂದು ಸೇವೆ ಮಾಡ್ಲಿ. ನಾವು ಅದೇ ರೀತಿಯಲ್ಲಿ ಈ ವರ್ಷದ ಜೊತೆ ಮುಂದಿನ ವರ್ಷ ಮಾಡ್ತೀವಿ, ಅವ್ರು CM ಆಗ್ಲಿ ಅಂತ ಭಗವಂತನಲ್ಲಿ ನಾವು ಬೇಡ್ಕೋತೀವಿ.
ಬಣ್ಣಮ್ಮ.
ಓ,
ತಾಯಿ.
ಗೊತ್ತಾಯ್ತು, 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 ಗೊತ್ತಾಯ್ತು.
ನನ್ನ ಹೆಸರು ಮಾದೇವ ಸ್ವಾಮಿ ಅಂದ್ಬಿಟ್ಟು ಸಾತ್ನೂರು ಸೊಸೈಟಿಯ ಮಾಜಿ ಅಧ್ಯಕ್ಷ ಆಗಿದ್ದೀವಿ. ನಮ್ಮ ಸಾತ್ನೂರು ವತಿಯಿಂದ ನಮ್ಮ ನಿಜಲಿಂಗಪ್ಪನವ್ರ ತಮ್ಮ ಮಹೇಶ್, ಮತ್ತೆ ಗ್ರಾಮ ಪಂಚಾಯತ್ ಸದಸ್ಯ ಅಶೋಕ್ ರವರು, ಪ್ರಶಾಂತ್ ರವರು, ಸಿದ್ದೂರವರು, ತಮ್ಮೇಶ್ ಶೆಟ್ಟಿ ಮಗ ಮಹೇಶ್ ಅವರು, ಮೈಕೋ ಬೆಂಗಳೂರಿಂದ ಬಂತಕ್ಕಂಥ ಮೈಕೋ ಸಿದ್ದೂರವರು, ನಾವೆಲ್ಲ ಸೇರಿಸಿ ಒಂದು ಹತ್ತಿರ ಟೀಮ್ ಸೇರಿಸಿ ನಾವಿಲ್ಲಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ನಡ್ಕೊಂಡು ಹೋಗ್ತಾ ಇರ್ತಾ ಜನಕ್ಕೆಲ್ಲ ನಮ್ಮ ಕೈಲಾದಂಥ ಅಳಿಲು ಸೇವೆ ಅಂದ್ರೆ ನೀರು, ಮಜ್ಜಿಗೆ, ಗೀ ರೈಸು, ಮೊಸರನ್ನ ಇವೆಲ್ಲ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ನಾವು ಇನ್ನೂ ಮುಂದಕ್ಕೆ ಮಾಡ್ಬೇಕಂತ ಅಭಿಲಾಷೆ ಇದೆ. ನಾವು ಮಲೆ ಮಹದೇಶ್ವರಲ್ಲಿ ಬೇಡ್ಕೊಳ್ಳೋದು ಏನಂದರೆ, ಮುಂದೆ ನಮ್ಮ ಡೆಪ್ಯೂಟಿ CMನವರು ಮುಂದೆ CM ಆಗ್ಲಿ ಅಂತ ನಾವು ಹರಕೆ ಮಾಡ್ಕೊಂಡಿದ್ದೀವಿ. ಅವರು CM ಆದ ತಕ್ಷಣ ನಾವು ಇನ್ನು ಮುಂದಕ್ಕೆ ಇನ್ನೂ ನಾವು ಹೆಚ್ಚಿನ ರೀತಿಯಲ್ಲಿ ನಾವು ಈ ಶ್ರೀ ಮಲೆ ಮಹದೇಶ್ವರನ ಸೇವೆಯನ್ನ ಮಾಡ್ಬೇಕಂತ ನಮ್ಮ ಆಸೆ ಇದೆ. ಆ ಭಗವಂತ ಮಲೆ ಮಹದಪ್ಪ ನಮ್ಮ ಡೆಪ್ಯೂಟಿ CMನವರಿಗೆ CM ಆಗ್ಲಿ ಅಂತ ಅಂದ್ಬಿಟ್ಟು ಆಶೀರ್ವಾದಕ್ಕೋಸ್ಕರ ನಾವು ಬೇಡ್ಕೊಂಡು ಈ ಸೇವೆ ನಾವು ಮಾಡ್ತಾ ಇದ್ದೀವಿ. ಹೋಗಿ ಅದಪ್ಪ, ಹೋಗಿ ಹೋಗಿ.
ನಮಸ್ಕಾರ. ಮಲೆ ಮಹದೇಶ್ವರ ಭಕ್ತಾದಿಗಳಿಗೆ ಬಂದಿರುವಂತ ಎಲ್ಲ ಹಿರಿಯರು ಕಿರಿಯರಿಗೆ ಸಾತ್ನೂರು ಗ್ರಾಮಸ್ಥರಿಂದ ಒಂದು ಪ್ರಸಾದವನ್ನು ಮಾಡ್ತಾ ಇದ್ದೀವಿ. ಇವತ್ತು ಭಗವಂತ ಅನುಗ್ರಹಣೆಯಿಂದ, ಈ ಭಗವಂತ ಅನುಗ್ರಹಣೆಯಿಂದ ಎಲ್ಲ ನಡೀತಾ ಇದೆ. ಮುಂದೆ ನಮ್ಮ ರಾಜ್ಯದ ನಾಯಕರಾದಂತ ಸನ್ಮಾನ್ಯ ಶ್ರೀ DK Shivakumar, DK Suresh ಅವರ ಆಶೀರ್ವಾದದಿಂದ ಇನ್ನು ಮುಂದೆ ಹೆಚ್ಚಿನ ಮಟ್ಟದಿಂದ ನಾವು ಪ್ರಸಾದವನ್ನು ಮಾಡ್ಲಿಕ್ಕೆ ಅಂತ ಏರ್ಪಾಟ್ ಮಾಡ್ಕೊಂಡಿದ್ದೀವಿ. ಹಾಗೆ ಭಗವಂತ ಮುಂದಿನ ಮುಖ್ಯಮಂತ್ರಿ ಆಗ್ಲಿ ಅಂತ ಸನ್ಮಾನ್ಯ ಶ್ರೀ DK ಶಿವಕುಮಾರ್ಗೆ ಆ ಭಗವಂತ ಆಶೀರ್ವಾದ ಮಾಡ್ಲಿ ಅಂತ ನಾವು ಮನವಿ ಮಾಡ್ಕೋತಾ ಇದೀವಿ.